ಹಾಯ್ ನಮಸ್ಕಾರ, ನನ್ನ ಮತ್ತೊಂದು ಹೊರಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಶನಿವಾರ, ಶನಿವಾರದ ನಾವು ಟೈಮ್ ಎಷ್ಟಾಗ್ಯದಪ್ಪ ಅಂತ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಆಗ್ಯದ. ಸೊ ಇವತ್ತು ನಮ್ದು ಎಲ್ಲಿಗಪ್ಪ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೊಂಟಿದ್ದೆವು. ಇವತ್ತು ಆ್ಯಕ್ಚುಲಿ ಆಷಾಢ ಅದ, ಆಷಾಢ ಶುಕ್ರವಾರ ನಿನ್ನೆ ಚಾಲಾಗ್ಯದ.
ಸೊ ಅಂತೂ ಗಾಡಿ ಒಂದು ರೆಡಿ ಆಗ್ಯದ. ಸೊ ಗಾಡಿ ನನ್ನ ಬಲ್ಲೆ ತಂದು ನೀನು ರಿತಿಕಂಬಲ್ಲಿದು ಆ್ಯಕ್ಚುಲಿ ಅವ್ರ ಬಲ್ಲೆ ಕೊಡ್ಬೇಕಂದ್ರೆ ಮುಂಜೆ ಜಲ್ದಿ ಹೋಗುತ್ತೆ, ನಾನೇ ಹೋಗಿ ಗಾಡಿ ತಂದು ಇಟ್ಕೊಂಡು ಹೋಗ್ತದೆ. ಸೊ ಮಳೆ ಒಂದು ಸ್ವಲ್ಪ ಸಣ್ಣ ಹೊಂಟದ. ಸೊ ಈ ಗಾಡಿ ಮ್ಯಾಗ ಇಲ್ಲಿ ಚಲೋ ಆಯ್ತು. ಮೈಸೂರು ಬಂದ ಗಾಡಿ ಅನ್ಕೊಂಡಿದ್ದೆ, ಬಟ್ ಗಾಡಿ ಒಂದು ಸಿಗ್ತದ, ಚಲೋ ಆಯಿತು. ಈ ಗಾಡಿ ನನ್ನ ಬಲ್ಲೇ ಇರ್ತದೆ ಒಂದು ವಾರ ತನಕ ಇಲ್ಲಿ.
ರಿತಿಕ ಕರ್ಲಿಕ್ಕೆ ಹೊಂಟೀನಿ. ರಿತಿಕ ಮನೆ ಬಲ್ಲಂತ ಅವ್ನ ಮನೆ ಇಲ್ಲೇ ಅದ, ಬಟ್ ಗಾಡಿ ನನ್ನ ಬಲ್ಲೆ ಕೊಟ್ಟಿದವ. ಹಿಂಗಾಗಿ ಈಗ ಗಾಡಿ ತಗೊಂಡ್ ಹೊಂಟಿನ ಈಗ. ಸೊ ಬರ್ರಿ, ಈಗ ಸೀದಾ ರಿತಿಕ್ ಮನೆಗೆ ಹೋಗಿ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋದ ಬರ್ರಿ. ಸೊ ಅಂತೂ ರಿತಿಕ್ ಬಂದ ಈಗ ಜಸ್ಟ್. ಓ ರಿತಿಕ್ ಯಾಕೆ ಫೋನ್ ಎತ್ತಿಲ್ಲ ಇವಾಗ? ನಾಲ್ಕು ಗಂಟೆ ಅಂದ ರಿತಿಕ, ಈಗ ಐದು ಐದು ಗಂಟೆ ಆಗ್ಲತ್ತದ. ಯಾವಾಗ ದರ್ಶನ ಮಾಡಿಸ್ತಾನೋ ಏನ್ ರಿತಿಕ. ನಡ್ರಿ ಈಗ ಮಾಡಿಸ್ತಾ.
ಮಾಡ್ಸೋ ದರ್ಶನ ಚೆನ್ನಾಗಿ ಮಾಡ್ಸೋ ಮಾಡ್ಸೋ ನಮ್ಮ ಚಾಮುಂಡಿ ತಾಯಿ ಆಶೀರ್ವಾದ.
ಹಾ ಓಕೆ ನಡ್ರಿ. ಸೊ ಈಗ ಇಲ್ಲಿ ಬೈಕ್ ತೊಗೊಂಬಂದು ಬೈಕ್ ತೊಗೊಂಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ದೆವು. ಸೊ ನಮ್ಮ ರಿತಿಕ ಮತ್ತು ಅಪರ್ಣ ಇಬ್ರು ಬಂದಾರ ಈ ಸಲ. ಮತ್ತೆ ಈಗ ಎಲ್ಲಿಗಪ್ಪ ಅಂದ್ರೆ ಸೀದಾ ಬೆಟ್ಟ ನಡ್ಕೋತ ಹೊಂಟಿದ್ದೆವು ಚಾಮುಂಡಿ ಬೆಟ್ಟದ ಮ್ಯಾಗ. ನಡ್ರಿ, ಫಸ್ಟ್ ಟೈಮ್ ನಾನು ಈ ಆಷಾಢದಾಗ ಬಂದಿದ್ದೆ, ಫಸ್ಟ್ ಟೈಮ್ ಅದ್ರ ನಡ್ಕೋತ ಹೋಗೋದು ಇದು ಫಸ್ಟ್ ಟೈಮ್.
ಸ್ಟಾರ್ಟಿಂಗ್ ಪಾಯಿಂಟ್ ಇದು, ಇದೆಲ್ಲ ಸ್ಟಾರ್ಟ್ ಇಲ್ಲಿಂದ.
ಹಾಂ,
ಬಟ್ ನಾ ಬಂದು ಮಾತ್ರ ಫಸ್ಟ್ ಟೈಮ್ ಇದೆ ನಡ್ಕೊಂಡು ಹೋಗೋದು. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟಿಗೆ ಫಸ್ಟ್ ಗಣಪತಿ ಅದ. ಇಲ್ಲಿ ಗಣಪತಿ ಜಮಾ ಮಾಡಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಈಗ. ಸೊ ಒಂದು ಹಚ್ಚಾರಲ್ಲ ಕುಂಕುಮ, ಅಷ್ಟು ಕುಂಕುಮ ಹಚ್ಕೋತ ಮ್ಯಾಗ ಹೋಗ್ತಾರೆ. ಸೊ ಇದೊಂದು
ಚಾಮುಂಡಿ ಬೆಟ್ಟಕ್ಕೆ ನಡ್ಕೋತ ಹೊಂಟಿದ್ವಲ್ಲ, ಸೊ ಅದಕ್ಕೆ ನಡ್ಕೋತ ಬರೋದಾಗ ನಮ್ಮ ಅಪರ್ಣ ಅವ್ರು ಒಂದೆರಡು ನಮ್ಮ ಲಾಗದಾಗ ಮಾತಾಡ್ತಾರತ್ತ ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸುಸ್ವಾಗತ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿಗೆ. ನಾವು ಇವತ್ತು ಹೋಗ್ತಾ ಇದ್ವಿ ಆಷಾಢ ಮಾಸದ ಮೊದಲನೇ ಶುಕ್ರವಾರ. ಅದು ನಾವು ಬೈ ಸ್ಟೆಪ್ಸ್ ಹೋಗ್ಬೇಕಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದೀವಿ. ಬನ್ನಿ ನನ್ನ ಜೊತೆ ಹೋಗೋಣ.
ರೈಟ್ ನಡ್ರಿ ಮೇಡಮ್. ಸೊ ಇದು ಆರುನೂರು ಸಿಡಿ ಅಂತೇಳಿ ಈ ಥರ ಕಲ್ಲಾಗೆ ಕೆತ್ತಾರ ಅವಾಗ ಮೊದಲೇ ಸಿಡಿ ಮಾಡ್ಬೇಕು. ಈಗ ಆರುನೂರು ಬಂದೇವು, ಇನ್ನೆಷ್ಟು ನಾಲ್ಕುನೂರು ಇನ್ನು ನಾಲ್ಕುನೂರು ಹೋಗ್ಬೇಕು, ನಾ ಆರುನೂರು ಹೋಗ್ಬೇಕು, ನಾಲ್ಕುನೂರು ಹೋಗ್ಬೇಕು ಅಂದ್ರೆ ಆರುನೂರು ಬಂದೇವು ಅಂದ್ರೆ ಈಗ.
ನಾಲ್ಕುನೂರು.
ಸೊ ಈಗ ಆರುನೂರು ಸಿಡಿ ಏರಿದೋತ್ ಮ್ಯಾಗ ನಡ್ರಿ, ನಾಲ್ಕುನೂರು ಏರ್ಬೇಕು. ಅವ ಡಿಪ್ಸ್ ಹೊಡೆಯೋದ ಬಿಸಿ ಏನವ. ಹಾಂ ಇಲ್ಲಿ ಆರುನೂರು ಬರ್ತದಲ್ಲ. ಸೊ ಕಲ್ನಾಗೆ ಕೆತ್ತಾರಲ್ಲ.
ಇವಾಗ ನಂಗೆ ಫೇಸ್ ತೋರಿಸಿ.
ನಮ್ಮ ಪಿ ಎಸ್ ಐ ಪ್ರಿಪ್ರೇಷನ್ ತಾಯಿ ಚಾಮುಂಡೇಶ್ವರಿ ಎಲ್ಲಿ ನಿಂಗೆ ಪಿ ಎಸ್ ಐ ಮಾಡಲಿ.
ಈಗ ನಂದಿ ಬೆಟ್ಟಕ್ಕೆ ಬಂದೆವು. ಈಗ ಸಿಡಿ ಏರ್ಕೋತು ಫಸ್ಟ್ ಟೈಮ್ ನಾ ಸಿಡಿ ಏರೋದಲ್ಲ, ಒಂಥರ ಮಸ್ತ್ ಅನಿಸ್ತದ. ಸೊ ಆಲ್ಮೋಸ್ಟ್ ನಾವು ಟ್ರೆಕಿಂಗ್ ಬಂದ್ ಮಾಡ್ರಿ, ಆಲ್ಮೋಸ್ಟ್ ರೋಡ್ ಹಾಕು ಇದು. ಸೊ ಈಗ ನಂದಿ ಬೆಟ್ಟಕ್ಕೆ ಹಿಂಗೆ ನಂದಿ ಬೆಟ್ಟ ಅಲ್ಲಿ ಮ್ಯಾಗ ಅದ, ಇಲ್ಲಿ ನಡ್ಕೋತ ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು. ಸರಿ, ಈಗ ಅರ್ಧ ಮ್ಯಾಗ ಬಂದೇವು. ಈಗ ಒಂದು ನಾಲ್ಕುನೂರು ಮುನ್ನೂರು ನಾಲ್ಕುನೂರು ಇದ್ದಿರ್ಬೋದು ಅಷ್ಟು ಸಿಡಿ ಇಲ್ಲಿ.
ತಡಿ ಚಾಮುಂಡಿ ಹೋಗಿ ಪಾಳಿಯಿಂದ ಎಷ್ಟು ಗೊತ್ತಿಲ್ಲ, ಬಂದಿದ್ದೀವಿ ಅದೆಲ್ಲ.
ಅಂತ ಬೆಟ್ಟ ಹೊತ್ತು ಹೋಗಿ.
ಸೊ ಇನ್ನೂ ಒಂದು ಗಂಟೆ ಆಯ್ತು ಸ್ಟಾರ್ಟ್ ಮಾಡಿ, ಸಾವಕಾಶ ಹೊಂಟಿದ್ದೆವು. ಸೊ ಇಲ್ಲೊಂದು ಹನುಮಂತರ ಗುಡಿ ಆಯ್ತು ಫಸ್ಟಿಗೆ, ಶ್ರೀ ಆಂಜನೇಯ ಸ್ವಾಮಿ ಟೆಂಪಲ್, ಚಾಮುಂಡಿ ಹಿಲ್. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಹನುಮಂದವರ. ಇವ್ರಲಿಂದ ಇವತ್ತು ಲೇಟ್ ಆಗೋದಕ್ಕೆ ಮೇನ್ ಕಾರಣ. ಸಾವಕಾಶ ಆನಿ ಮರಿ ಹೊಂಟಂಗೆ ಹೊಂಟ್ರ. ಮಸ್ತ್ ನೋಡೋಕೆ ಮಾತ್ರ ವ್ಯೂ ಭಾರಿ ಕಾಣತ್ತದ. ಅದರ ನಡ್ಕೋತ ಬರೋ ಪ್ಲ್ಯಾನ್ ಇವ್ರದ್ದು, ನಡ್ಕೋತ ಕರ್ಕೊಂಬಂದು thanks. ಯಾಕೆ ರಿತಿಕ್?
Thanks to you to.
ಅದು ಮುಂದಿನ ಬರ್ಲಂಗೆ thanks ಅಷ್ಟೇ ಬರ್ತದೆ, ಯೂಟ್ಯೂಬ್ ಬರ್ಲಂಗ ನಡ್ರಿ.
ಹ್ಞೂ, ಲಾಸ್ಟ್ thanks ಬರುತ್ತೆ
ಅಷ್ಟೇ ಬರ್ತದೆ ನನಗೆ.
ನಿಮ್ದು ಯೂಟ್ಯೂಬ್. ಏ
ಹಾಂ, ಅಲ್ಲಿ ಹೆಂಗೆ ಅರ್ಥ. ಸೊ ಅಂತೂ ಬಂದು ಚಾಮುಂಡಿ ಬೆಟ್ಟಕ್ಕೆ ಮುಟ್ಟಿದ್ದೇವೆ ಈಗ. ನೋಡ ಪಾಳಿ ಒಂದು ಹೆಂಗಿರ್ತದ ಬುಕ್ಕರ್ತಂತಿ.
ದರ್ಶನ ದರ್ಶನ ಇನ್ನೇನು
ಹಾಂ, ದರ್ಶನ ಮಾಡ
ದರ್ಶನ,
ಪಡಿಬೇಕು?
ದರ್ಶನ ಮಾಡಿಸೋರು ಇವರಿಬ್ಬರು.
ಚಾಮುಂಡೇಶ್ವರಿ ತಾಯಿ ದರ್ಶನ.
ಇವರಿಬ್ಬರು ಜವಾಬ್ದಾರಿ ದರ್ಶನ ಮಾಡಿಸೋದು.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರೋವರೆಗೂ ಅಂಬಾರಿನ ಯಾರು ಮುಟ್ಟಕ್ಕಾಗಲ್ಲ.
ಹಾಂ ಹಾಂ, ನಾ ಅಂಬಾರಿ ಮಟ್ಟಕ್ಕೆ ಬಂದಿಲ್ಲ, ದರ್ಶನ ಮಾಡೋಕೆ ಬಂದಿದ್ದೆವು.
ಹೇಳ್ಕೊತಿದ್ದಾವೆ.
ಫೈನಲಿ ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. ತುಂಬಾನೇ ಖುಷಿ ಆಗ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಹಿಮ ಇದೆ. ಇನ್ನು ಬನ್ನಿ, ಇವಾಗ ದೇವ್ರ ದರ್ಶನ ಮಾಡೋಣ.
ಹಿಮಲ ಮಂಜು
ದೇವ್ರ ದರ್ಶನ ರಶ್ ಇರ್ತದೆ, ಹೆಂಗಿರ್ತದ
ನೋಡೋಣ ಹೆಂಗಿರುತ್ತೆ ಅಂತ, ನನಗೂ
ಹೆಂಗಿರುತ್ತೆ.
ಮಂಜು ಕವಿದ ವಾತಾವರಣ.
ಗೊತ್ತಿಲ್ಲ.
ಸೊ
ಏ ಅವ ಅಲ್ಲಿ
ಶೂಟ್ ಹೇಳಿನಿ, ಓ ನೈ ಶೂಟ್ ಹೇಳಿ.
ಮಂದಿ ಮಾತ್ರ ಯಾರಿಲ್ಲ, ಮಂದಿ ಫಸ್ಟ್ ಕ್ಲಾಸ್ ಅದ ನೋಡ್ರಿ.
ಏ ಅಕ್ಕ ಅಲ್ಲಿ ಸುಮಾರಿದೆ ಸುಮ್ಮನೆ
ಫುಲ್ ನಿವಾನ್ ದರ್ಶನ ಮಾಡಿ ಬರಮೆ. ಫಸ್ಟ್ ದರ್ಶನ ಮಾಡಮಂತೀನಿ.
ಮೊದಲು ಒಸಿ ಜನ ಇರ್ತಿರ್ಲ.
ಹಾಂ, ಓಕೆ.
ಹಾಂ, ದರ್ಶನ ಮಾಡಿ ಬರಮ್ ಮೊದಲು ಹೊರಗೆ ಹೋಗಿ. ಭಾಳ ರಶ್ ಇರ್ತದೆ ಅಂದ್ಕೊಂಡಿದ್ದೆ, ಇನ್ನೂ ಓಪನ್ ಆಗಿಲ್ಲ ಗುಡಿ. ಓಪನ್ ಅಲ್ಲ, ಬಟ್ ಇಲ್ಲಿ ಪಾಳಿ ಬಂದು ನಿಂದಿರ್ತು. ಕ್ಯೂ ನೋಡ್ರಿ ಅಲ್ತಾನ ಅದ. ಸೊ ಗುಡಿ ಓಪನ್ ಐತೆ, ಇಷ್ಟೆಲ್ಲ ಕ್ಯೂ ಹೋಗ್ಬಿಡ್ತದ. ಸೊ ನೋಡ್ರಿ ನಾವು ಫುಲ್ ಲಾಸ್ಟ್ ಓಪನ್ ಎಷ್ಟು ಆರು ಗಂಟೆ ಅಂದರೆ ಆ್ಯಕ್ಚುಲಿ ಹ್ಞೂ ಆರೂವರೆ ಆಗ್ಯದ. ಎಷ್ಟು ಗಂಟೆ ಓಪನ್ ಆಯ್ತು ಸರ್ ಇದು? ಸಿಕ್ಸ್ ಸಿಕ್ಸ್ ಆರೂವರೆ ಆಗ್ಯದ, ಇನ್ನೂ ಓಪನ್ ಆಗಿಲ್ಲ, ಆರು ಗಂಟೆ ಆತ. ಅದಕ್ಕೆ ನಿಂತಿದ್ದೆ ಪಾಳಿ ಬಂದು ಲಾಸ್ಟ್ ನಾವು ಅವಾಗ ಬಂದ್ರೆ ಅಲ್ಲಿ ಇರ್ತೇವೆ ನಾವು.
ಸೊ ಒಂದು ಗಂಟೆ ಆಯ್ತು ಬಂದ್ ನಿಂತಿ. ಆಕ್ಚುಲಿ ಆರಕ್ಕೆ ತೆಗಿತಾರೆ, ಇವತ್ತು ಏಳುವರೆ ತೆಗೆದಾರ್ಥ, ಅದಕ್ಕೆ ಲೇಟ್ ಆಯ್ತು. ಅವಾಗ ತೆಗೆದ್ರೆ ಇವತ್ತ ಹೋಗಿರ್ತೀವಿ ನಾವು ದರ್ಶನ ಮಾಡಕ. ಸೊ ಈಗೆಲ್ಲ ಇನ್ನೆಷ್ಟು ನೋಡಿ ಪಾಳಿ ಎಷ್ಟು ನಿಂತು ಎಷ್ಟು ಫುಲ್ ಹೂವಿನ ಡೆಕೋರೇಷನ್ ಅಂತ ಮಾಡ್ಯಾರ ಪೂರ. ಅಮ್ಮ ಅಂತ ಯಾರು ಬರ್ತಾರ ಫುಲ್ ಇಲ್ಲಿ ತುಂಬ ಇಲ್ಲಿ ಪೂರಾ ಹೂವಿನ ಡೆಕೋರೇಷನ್ ಮಾಡೋದು ಪೂರಾ ಫಸ್ಟ್ ಕ್ಲಾಸ್. ಈಗ ಆಷಾಢ ಮಾಸದಾಗ ಭಾರಿ ಡೆಕೋರೇಷನ್ ಮಾಡಿರ್ತಾರೆ ಹೂವಿಂದು, ಮಸ್ತ್ ಮಾಡ್ಯಾರ ಎಲ್ಲ ಹೂವಿನ. ಫುಲ್ ಮ್ಯಾಗಿಂದೆಲ್ಲ ಛತ್ ಹಾಕ್ದಂಗ ಪೂರಾ ಹೂವಿಂದು ಮಸ್ತ್ ಮಾತ್ರ.
ಸೊ ದರ್ಶನ ಮಾಡಿ ಬಂದೇವ್ ಈಗ. ದರ್ಶನ ಮಾಡಿ ಫುಲ್ ಈಗ ಒಂದ್ ರೌಂಡ್ ಹಾಕಿ ಎಲ್ಲಿ ನೋಡ್ರಿ ನಮ್ಮ ಹಿಮಾಂಗದ ಫುಲ್ ಬ್ಯಾಗ್ ಪೂರ ಪೂರಾ ಫಾಗ್ ಫುಲ್. ಹೊರಗೆ ಹೋದ್ರ ಹೇಳ್ತಾನ ನಮ್ ಬ್ಯಾಗ್ ಬೆಚ್ಚಗಿದ್ದೆ, ಈಗ ಹೊರಗೆ ಥಂಡಿ ಬಿಡ್ತದ ನೂರಕ್ಕೆ ನೂರು ಖಾತ್ರಿ ಅದ ನಂಗ. ಎರಡು ಗಂಟೆದ ದರ್ಶನ ಆಯ್ತು. ಬರೋ ಒಂದ್ ಗಂಟ ನಿಂತ ಬಳಕ ಒಂದ್ ಗಂಟೆ ಓಪನ್ ಚಾಲೂ ಮಾಡ್ಯಾರ ದೇವಸ್ಥಾನ. ದರ್ಶನ ಮುಗ್ಸ್ಕೊಂಡ್ ಬಂದೆ ಹೊರಗ ಸೀದಾ ಫುಲ್ ಫಾಗ್ ಅದ ಅಲ್ಲ. ಇದು ಇದು ನೂರು ರೂಪಾಯಿದು ಮೂವತ್ತು ರೂಪಾಯಿ ಟಿಕೆಟ್ ಇದಕ್ಕೆ ಇಷ್ಟು ದೊಡ್ಡದು ಪಾಳಿ ಹಾಕ್ಯಾರ ಇಲ್ಲಿ. ಒಂದ್ ಜನರಲ್ ನಾರ್ಮಲ್ ದರ್ಶನ ಅಂತ ಹೆವಿ ಪೂರಾ ರೌಂಡ್ ಹಾಕಿರ್ತಾರ ಫುಲ್ ಅಲ್ಲಿ. ಅದಕ್ಕೆ ಇವತ್ತು ನಾವು ಶನಿವಾರ ಜಲ್ದಿ ಬಂದಿದ್ದೇವು, ಮುಂಜಾನೆ ಮೆಟ್ಲ ಏರ್ಕೊಂಡ್ ಬಂದಿದ್ದೇವೆ ಅಂತೇಳಿ ಯಾರೊಬ್ರು ಇದ್ದಿಲ್ಲ ಅಂತೂ ಬಂದ್ ನಿಂತಿದ್ದೆವು. ಸೊ ತೆಗೆದೇ ಮಾಡಿದ್ರು ಆಕ್ಚುಲಿ ಆರೂವರೆ ತೆಗಿತಾರಲ್ಲ, ಏಳುವರೆ ತೆಗೆದ್ರು ಇವತ್ತು ಯಾಕೋ ಗೊತ್ತಿಲ್ಲ ಯಾಕೆ ತೆಗೆದ್ರು ಏಳುವರೆ ಅಂತ. ಏಳುವರೆ ತೆಗೆದ್ರೆ ಅದಕ್ಕೆ ಲೇಟ್ ಆಯ್ತು ನಮಗ. ಇಲ್ಲ ಅಂದ್ರೆ ಅವಾಗ ಒಂದು ಹಾಫ್ ಅನ್ ಅವರ್ ದರ್ಶನ ಮುಗಿದಿತ್ತು ಪೂರಾ ನಮ್ದು. ನಮಸ್ಕಾರ, ಆರಾಮ್.
ಐವತ್ತು ರೂಪಾಯಿ ಕೇಳ್ತಾ ಅಲ್ಲಿ.
ನಮಸ್ಕಾರ ಸರ್, ಆರಾಮ್ ಇದಾರಿ? ಮತ್ತೆ ಹೌದು, ಸುರಪುರ ರೀ, ಅಫಜಲ್ಪುರ್ ರೀ, ಓ, ನಮ್ಮ ತಾಲೂಕದವ್ರಿ. ಮತ್ರಿ ಹೌದ್ರಿ, thanks sir. ಆರಾಮಲ್ಲ ಸರ್? ಎಲ್ಲಿ ಡ್ಯೂಟಿ ಇಲ್ಲ ಅಂತ ಸರ್? ಮೈಸೂರು ಡ್ಯೂಟಿನ ರೀ. ಭಾಳ ಖುಷಿ ಆಯ್ತು ನಮ್ಮವ್ರು. ರೈಟ್ ಸರ್, ರೈಟ್ ಸರ್, ಮತ್ತೆ ಮೆಸೇಜ್ ಮಾಡಿ ಸರ್, ಮೆಸೇಜ್ ಮಾಡ್ರಿ. ರೈಟ್ ಸರ್. ಅಫಜಲ್ಪುರದ ನೋಡು, ಅವ್ರು ನಮ್ಮ ಅಫಜಲ್ಪುರದವ್ರ ಹತ್ರ ಪೊಲೀಸರು ನಮ್ ಇನ್ಸ್ಟಾ ನೋಡ್ತಾ ಇರ್ತಾರ, ಯೂಟ್ಯೂಬ್ ನೋಡ್ತಾರ. ಅದಕ್ಕೆ ಅವ್ರು ಸಿಕ್ಕರು, ಭೇಟಿ ಆದ್ರು. ನಾವ್ ನಮ್ಮ ಊರ್ದವ್ರು ಇಲ್ಲಿ ಸಿಕ್ ಬೇರೆ ಊರ್ದವ್ರು ಸಿಕ್ಕರು ಭಾಳ ಖುಷಿ ನಮಗ. ನೋಡ್ರಿ, ಇನ್ನೊಂದ್ಸತಿ ಎದುರು ಸ್ವಲ್ಪ ದೇವಸ್ಥಾನ ಎದುರು ಹೋಗಿ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಫೋಟೋ ಗಿಟೋ ತಕೊಂಡ್ ಬಂದ್ವಿ. ಸೊ ನಾ ಏನ್ ಆಕ್ಚುಲಿ ಚಾಮುಂಡಿ ಬಂದಾಗಮ್ಮ ಈ ದಾರ ಚಾಮುಂಡಿ ಹೋಗ್ತಾ ಇರ್ತದ. ಬಟ್ ಇಲ್ಲಿ ಕಟ್ಕೊಂಡ್ ಹೋದು ಮತ್ತೆ ಇಲ್ಲೇ ಬಿಚ್ತೀನಿ, ಮತ್ತೆ ಇಲ್ಲೇ ಕಟ್ಕೊಂಡ್ ಹೋಗ್ತೀನಿ. ಸೊ ಅದ ಕಟ್ಟೋ ಸಲ ಇಲ್ಲಿ ಬಂದೀನಿ. ಗುಡಿ ಅಂದೆಲ್ಲ ರೌಂಡ್ ಹಾಕೋಕಂತ ಮೊದಲು ಬೈಕ್ ತಗೊಂಡ್ ಬಂದಿವಲ್ಲ, ಒಂದ್ ಟೈಮ್ ತೋರ್ಸಿರ್ಬೇಕು, ಹಳೆ ವಿಡಿಯೋ ನೋಡಿರ್ತೀರಿ, ರೌಂಡ್ ಹಾಕಿರ್ತಾಳೆ. ಸೊ ಇದು ಚಾಮುಂಡಿ ಬೆಟ್ಟ ಊರ್ನದು ವೀರ ಮದಕರಿ ನಾಯಕ ಬೀದಿ. ಆ ಚಾಮುಂಡಿ ಬೆಟ್ಟ ಊರಿದು ಹಿಂದಿಂದು ಗುಡಿಯಿಂದ ಅದಕ್ಕೊಂದ್ ರೌಂಡ್ ಹಾಕ್ಬೇಕಂತ ಹೊಂಟಿದ್ದೆವು. ಸುಮ್ ವಾಕಿಂಗ್ ಮಾಡ್ದಂಗ ಆಲತ್ತ ಇದು. ಸೊ ಬಾಳ ಜನ ಈ ಕಡೆ ಹಿಂದ್ ಬರಲ್ಲ, ಈ ಕಡೆ ಫ್ರಂಟ್ ಅಷ್ಟೇ ದರ್ಶನ ಮಾಡ್ಬಿಡ್ತಾರ. ಚಾಮುಂಡಿ ಬೆಟ್ಟ ಅಂದ್ರೆ ಆಲ್ಮೋಸ್ಟ್ ಬಾಳ ಮಂದಿ ಏನ್ ಮಾಡ್ತಾರ, ಒಂದು ಬರೇ ಗುಡಿ ಅಷ್ಟೇ ಅಂತ ತಿಳಿದಿರ್ತಾರ. ಬಟ್ ಇಲ್ಲಿ ಮ್ಯಾಗ ಒಂದು ಊರ್ನು ಅದ ಇಲ್ಲಿ. ಆಕ್ಚುಲಿ ಆ ವೀರ ಮದಕರಿ ನಾಯಕ ಬೀದಿ ಅಂತ ಇದು ಎರಡನೇ ಬೀದಿ, ಫಸ್ಟ್ ಬೀದಿ ಅಂತೇಳಿ ಒಂದು ಚಲೋ ಮ್ಯಾಗ ಒಂದು ಊರೇ ಅದ ಒಂದ್ ಲೆಕ್ಕಿಗೆ. ಸೊ ಊರಿದ್ದು ಬಾಳ ಮಂದಿಗೆ ಗೊತ್ತಿರಲ್ಲ. ಇಲ್ಲಿ ಮ್ಯಾಗ ಬರೇ ಯಾಕ ಚಾಮುಂಡಿ ಬೆಟ್ಟ ಅಂದ್ರೆ ಬರೀ ಚಾಮುಂಡಿ ಬೆಟ್ಟ ದರ್ಶನ ಅಂತ ಗುಡಿ ಒಂದೇ ತಿಳ್ಕೊಂಡ್ಬಿಟ್ಟಿರ್ತಾರ. ಅದಕ್ಕೆ ನಾವ್ ಹಿಂದ್ ಸುತ್ತಾಕೊಂಡದ ಇಲ್ಲಿ ತನ ಪಾಳಿ ಇದ ಕ್ಯೂ ನೋಡ್ರಿ, ದರ್ಶನ್ ಕ್ಯೂ. ಚಾಮುಂಡಿ ಬೆಟ್ಟದ ಪ್ರಸಾದ ಅದ. ಸೊ ಪ್ರಸಾದ ಎಣ್ಣೆ ಟೈಮ್ ಅಂತ ತಿನ್ನೋದು.
ಓಕೆ ಅಣ್ಣ, ರೈಟ್, thank you ಅಣ್ಣ. ಪಲಾವ್ ಮಾಡ್ರ ಬೆಸ್ಟ್ ಆಯ್ತಾರ ಮುಂಜಾನೆ ಅದು. ಪಲಾವ್ ಅದ ಫಸ್ಟ್ ಕ್ಲಾಸ್ ಪಲಾವ್ ತಿಂದು ಸ್ವಲ್ಪ ಚಾ ಕುಡ್ಲಿಕ್ಕೆ ಹೋಗ್ಬೇಕು ಆಮ್ಯಾಗ. ಬರ್ರಿ ತಿಂಡಿ.
ಆಕ್ಚುಲಿ ಸೊ ನೋಡ್ರಿ, ಈಗ ಪ್ರಸಾದ್ ಆಯ್ತು, ಸೀದಾ ಹೊರ.
ಈ ಚಾಮುಂಡಿ ಬಸ್ ಆಷಾಢದಾಗ ಮ್ಯಾಗ ಯಾವ ಗಾಡಿ ಬಿಡ್ಲಾಗ್ಯಾರ, ಯಾವ ಗಾಡಿ ಕೇವಲ ಪ್ರೈವೇಟ್ ಗಾಡಿ ಬಿಡ್ಲಾಗ್ಯಾರ, ಗೌರ್ಮೆಂಟ್ ಬಸ್ಗಳು ಮಾಡ್ರ ಅವಕ್ಕ. ಕೆಳಗ್ ಪಾರ್ಕಿಂಗ್ ಮಾಡ್ರ ಅರಮನೆ ಪ್ಯಾಲೇಸ್ ಬಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲೇ ಹಚ್ಚಿ ಗೌರ್ಮೆಂಟ್ ಬಸ್ಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಈ ಆಷಾಢ ಮಗತಾನ ಎಷ್ಟೇ ಇವು. ಇಲ್ಲಿ ನಂದು ಗೋಪುರ ಇಲ್ಲೇ ಕೊಟ್ಟಿರ್ತೀನಿ ಮೇಡಮ್ ಅವ್ರ ಕೈದಾಗ, ಇಟ್ಕೊಂಡ್ ಕೊಡು. ಏನ್ ಮಾತಾಡ್ತಿ ಮಾತಾಡ್ಕೊ.
ಮಾತಾಡ್ಕೊಳ್ಳಿ, ಮಾತಾಡಿ, ಏನೇನ್ ಬರುತ್ತೆ ಎಲ್ಲ ರೆಕಾರ್ಡ್ ಮಾಡಿ.
ಹ್ಮ್.
ದರ್ಶನ ಮುಗ್ಸ್ಕೊಂಡು ಮತ್ತು ಸಿಡಿ ಇಳಿಕತ್ತೀವಿ ಈಗ ದಿನಕ್ಕೆ. ಸೊ ಈಗ ಇಲ್ಲಿ ಯಾವಾಗ ಮುಂಜೆ ಐದು ಐದು ಗಂಟೆ ನಾವು ಸ್ಟಾರ್ಟ್ ಮಾಡಿದ್ವಿ ಏರಕ್ಕೆ. ಎಲ್ಲ ಏರಿ ಮ್ಯಾ ದರ್ಶನ ಮುಗ್ಸ್ಕೊಂಡು ಸ್ವಲ್ಪ ನಾಷ್ಟ ಮಾಡಿ ಸುತ್ತ ರೌಂಡ್ ಹೊಡೆದು ಎಲ್ಲ ಮಾಡಿ ಈಗ ಮೆಟ್ಲು ಇಳಿಕತ್ತು ನೋಡ್ರಿ. ಸೀದಾ ಕೆಳಗೆ ಹೋಗಿ ನಮ್ಮ ಗಾಡಿ ತೊಗೊಂಡು ಅಲ್ಲಿಂದ ಹೋಗ್ಬೇಕು. ಫುಲ್ ನೋಡ್ರಿ ಇದು ಇಲ್ಲಿ ನಿಂತು ನೋಡಿದ್ರೆ ಪೂರಾ ಮೈಸೂರು ಆ ಕಡೆದ ಏನೋ ಗಿಡ ಮರಿ ಆತ, ಅಲ್ಲಿಂದ ಇಲ್ಲಿ ಪೂರಾ ಮೈಸೂರು ಕಾಣುತ್ತದ.
ನಮ್ಮ ಏರಿಯಾದ ಆ ಕಡೆ ಕಡೆ
ಸೊ ಈ ಲೊಕೇಶನ್ ಬಂದಿದ್ದೇವೆ ನಾವು. ಎಲ್ಲ ಅಂತೂ ಹೆಂಗೆ ಏರಿದೆ ಹಂಗೆ ಇಳಿದೆವು. ಇಳಿ ಫಸ್ಟ್ ಕ್ಲಾಸ್ ಬಂದು ಮುಟ್ಟಿದೆವು.
ಹಂಗೆ ಇಳ್ದು ಹಂಗೆ ಇಳ್ದು ನೋಡಿ ಬಂದು.
ಅಂತೂ ಅಂತೂ ಎರಳಿ ಸ್ವಲ್ಪ ಇದು ಅನ್ನಿಸ್ತು, ಎಳಿಗಿನೂ ಸ್ವಲ್ಪ ತ್ರಾಸ ಅನ್ನಿಸ್ತು, ಒತ್ಕೊಡ್ತದೆ ಮನ್ಸಾಗ ಜೋಲಿ ಹೋದಂಗೆ ಆಗ್ತದ.
ಹಾ ಹಾ
ಎಳಗಿನ ಗ್ರಿಪ್ ಏರಿ ಇರ್ತೇವೆ, ಎಳಿಗೆ ಹಂಗಿಲ್ಲ, ಒಂಥರ ಇದಾದಂಗೆ ಆಗ್ತದ.
ಇನ್ನೂ ತೋರಿಸ್ರಿ ಒಂದು ಸ್ವಲ್ಪ.
ಲಾಸ್ಟ್ ಅಂತೂ ಬಂದು ಈಗ ನೋಡ್ರಿ ನಮ್ಮ ಗಾಡಿ ಒಂದು ಅಲ್ಲೇ ಅದ ಬೈಕ್ ನಿಮ್ಗೆ. ಈಗ ದರ್ಶನ ಮುಗ್ಸ್ಕೊಂಡ್ ಬಂದು ಈಗ ನಮ್ಮ ಗಾಡಿ ಬಲ್ಲಿ ಬಂದೆವು. ಗಾಡಿ ಒಂದು ಹಚ್ಚಿ ಹೋಗಿದ್ದೆವು. ಹೋಗೋ ಟೈಮಿಗೆ ಯಾವುದೋ ಒಂದು ಗಾಡಿ ಇದ್ದಿಲ್ಲ, ಏನಿದ್ದಿಲ್ಲ, ನಮ್ಮದೇ ಒಂದು ಗಾಡಿ ಇತ್ತು. ಈಗ ಹೋಗಿ ಬರತನ ಫುಲ್ ಅದ, ಮತ್ತೆ ಫುಲ್ ರಶ್ ಆಗ್ಯದ. ಈಗ ಗಾಡಿ ತೊಗೊಂಡು ಈಗ ಇಲ್ಲಿಂದ ನೋಡ್ಬೇಕು ಮುಂದೆ ಹೆಂಗೆ ಅಂತ ಹೇಳ್ತೀನಿ ಬರ್ರಿ ಈಗ.